ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ನಾನು ನಿಮ್ಮ Ashwini. Welcome back to my channel. Friends, ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು ಜೆನ್ಯೂನ್ ಆಗಿರೋ work from home ಬಗ್ಗೆ ಹೇಳ್ತಾ ಇದ್ದೀನಿ. ಹೌದು ಫ್ರೆಂಡ್ಸ್, ಎಲ್ಲರೂ ಕೇಳ್ತಾ ಇದ್ರಿ ಯಾವುದಾದ್ರೂ work from home ಬಗ್ಗೆ ಹೇಳಿ, ಅಂದರೆ ಮನೆಯಲ್ಲೇ ಕೂತ್ಕೊಂಡು ಫ್ರೀ ಟೈಮಲ್ಲಿ ಮಾಡುವಂಥ ಕೆಲಸದ ಬಗ್ಗೆ ಹೇಳಿ ಅಂತ ಕೇಳ್ತಾ ಇದ್ರಿ. ಸೊ ಅದಕ್ಕಾಗಿ ನಾನು ಇವತ್ತು ಒಂದು ಜೆನ್ಯೂನ್ ಆಗಿರುವಂಥ work from home ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಏನಂದರೆ ಇಲ್ಲಿ ನೀವು ಮನೆಯಲ್ಲೇ ಕೂತ್ಕೊಂಡು, ಅಂದರೆ ನೀವು ಯಾವಾಗ ಫ್ರೀ ಟೈಮ್ ಸಿಗುತ್ತೆ ಆವಾಗ ಮನೆಯಲ್ಲೇ ಕೂತ್ಕೊಂಡು, ಅಂದರೆ ನೀವು ಯಾವ ಪ್ಲೇಸಲ್ಲಿದ್ದರೂ ಕೂಡ ಫ್ರೀ ಟೈಮ್ ಸಿಕ್ಕಾಗ ಈ ವರ್ಕ್ನ ಮಾಡ್ಬೋದು. ಇದು ಒಂದು ಜೆನ್ಯೂನ್ ಆಗಿರುವಂತಹ work from home. ಇದರಲ್ಲಿ ಯಾವುದೇ ರೀತಿ ಫೇಕ್ ಇಲ್ಲ ಫ್ರೆಂಡ್. ಇದರಲ್ಲಿ ನೀವು ಮನೆಯಲ್ಲೇ ಕೂತ್ಕೊಂಡು ಅರ್ನಿಂಗ್ಸ್ನ ಮಾಡ್ಕೋಬೋದು. ಅದು ನಿಮ್ಮ ಫ್ರೀ ಟೈಮ್, ನಿಮ್ಗೆ ಯಾವಾಗ ಟೈಮ್ ಸಿಗುತ್ತೆ ಆವಾಗ ಒಂದು 2-3 ಅವರ್ಸ್ ಎಲ್ಲ ವರ್ಕ್ ಮಾಡಿಬಿಟ್ಟು ಅರ್ನಿಂಗ್ಸ್ನ ಮಾಡ್ಕೋಬೋದು. ಇದು ಯಾವುದೇ ರೀತಿ ಫೇಕ್ ಅಲ್ಲ ಫ್ರೆಂಡ್ಸ್. ನೀವು ಯೋಚನೆ ಮಾಡಬೇಕಾಗಿಲ್ಲ, ಅಂದರೆ ಇದು ಫೇಕು, ಮೋಸ ಮಾಡಿಬಿಡ್ತಾರೆ, ಆ ರೀತಿ ಎಲ್ಲ ಏನೂ ಇಲ್ಲ ಫ್ರೆಂಡ್ಸ್. ಇದು ಒಂದು ಜೆನ್ಯೂನ್ ಆಗಿರುತ್ತೆ ಕಂಪ್ನಿ ಆಗಿದೆ ಫ್ರೆಂಡ್ಸ್. ಅದು ಯಾವ ಕಂಪ್ನಿ ಅಂತಂದರೆ ಇದು HWS fortune company ಅಂತ. ಇದು ಒಂದು ಮಾರ್ಕೆಟಿಂಗ್ ಕಂಪ್ನಿ. ಇದು ಎಲ್ಲಿದೆ ಅಂತಂದರೆ ಇದು ಕಂಪ್ನಿ ಬಂದುಬಿಟ್ಟು ಬೆಂಗಳೂರಲ್ಲಿದೆ. ಈ ಕಂಪ್ನೀಲಿ ಏನು ಮಾಡ್ತಾ ಇದ್ದಾರೆ ಅವರು, ವರ್ಕ್ ಫ್ರಮ್ ಹೋಮ್ನ ಅವೈಲೇಬಲ್ ಕೊಟ್ಟು, ಅಂದರೆ work from home available ಇದೆ ಈ ಕಂಪ್ನೀಲಿ. ಅದು ಜೆಂಟ್ಸ್ಗಾಗಿರ್ಬೋದು, ಲೇಡೀಸ್ಗಾಗಿರ್ಬೋದು, ಮಹಿಳೆಯರಿಗೂ ಮತ್ತು ಗಂಡಸರಿಗೆ ಇಬ್ಬರಿಗೂ ಏನು work from home available ಇದೆ ಈ ಕಂಪ್ನೀಲಿ. ಅಂದರೆ ಯಾರು ಬೇಕಾದರೂ ಮನೆಯಲ್ಲೇ ಕೂತ್ಕೊಂಡು ಅವ್ರ ಫ್ರೀ ಟೈಮಲ್ಲಿ ಈ ಕಂಪ್ನೀಲಿ ಒಂದು 2-3 ಅವರ್ನ ವರ್ಕ್ ಮಾಡಿಬಿಟ್ಟು ಅರ್ನಿಂಗ್ಸ್ನ ಮಾಡ್ಕೋಬಹುದು. ಹಾಗಿದ್ರೆ ಫ್ರೆಂಡ್ಸ್, ಇಲ್ಲಿ ಏನು ವರ್ಕ್ ಇರುತ್ತೆ, ಯಾವ ರೀತಿ ವರ್ಕ್ ಮಾಡಬೇಕು ಅಂತ ನೀವೆಲ್ಲ ಕೇಳ್ಬೋದು. ಫ್ರೆಂಡ್ಸ್, ಇಲ್ಲಿ ವರ್ಕು ಅವರು ಈ ವರ್ಕ್ ಬಗ್ಗೆ ಯಾರೂ ಹೇಳಿಲ್ಲ. ಏನಂದರೆ ಇಲ್ಲಿ ಜಾಯ್ನ್ ಆದಮೇಲೆ ಅವರೇ ಹೇಳ್ಕೊಡ್ತಾರೆ ಯಾವ ರೀತಿ ವರ್ಕ್ ಮಾಡಬೇಕು ಅಂತ. ಅಂದರೆ ಇಲ್ಲಿ ಯಾವುದೇ ರೀತಿ ಮಾರ್ಕೆಟಿಂಗ್ ಇಲ್ಲ, ಅಂದರೆ ಯಾವುದೇ ರೀತಿ ಪ್ರಾಡಕ್ಟ್ನಾಗ ಸೆಲ್ ಮಾಡೋದೇನಿಲ್ಲ ಅಂತ ಹೇಳಿದ್ದಾರೆ ಸದ್ಯಕ್ಕೆ. ಆದರೆ ಒಂದು ವಿಷಯ ಏನಂದರೆ ಫ್ರೆಂಡ್ಸ್, ಇಲ್ಲಿ ರೆಫರ್ ಮಾಡಬೇಕಾಗುತ್ತೆ ಅನ್ನೋದನ್ನು ನಾನು ಕೇಳಿದ್ದೀನಿ. ಅಂದರೆ ನೀವು ಇಲ್ಲಿ ಜಾಯ್ನ್ ಆದಮೇಲೆ ಒಂದು ಇಬ್ಬರಿಗೆ ಈ ಕಂಪ್ನಿ ಬಗ್ಗೆ ನೀವು ರೆಫರ್ ಮಾಡಬೇಕಾಗುತ್ತೆ. ನೀವು ಈ ಕಂಪ್ನಿ ಬಗ್ಗೆ ಅವ್ರಿಗೆಲ್ಲ ಹೇಳಿಬಿಟ್ಟು ತಿಳಿಸ್ಕೊಟ್ಬಿಟ್ಟು ಇಬ್ರಿಗೆ ರೆಫರ್ ಮಾಡಿಬಿಟ್ಟು ಇಬ್ಬರನ್ನ ಸೇರಿಸ್ಬೇಕು ಅಂತ ಅಷ್ಟೇ ಈ ಮಾಹಿತಿ ಇರೋದು. ಅಂದರೆ ನೀವು ಇಬ್ಬರನ್ನ ಇಲ್ಲಿ ಸೇರಿಸಿದ್ರೆ ರೆಫರ್ ಮಾಡಿಬಿಟ್ಟು ಅಲ್ಲಿಂದ ನಿಮಗೆ ಅರ್ನಿಂಗ್ ಸ್ಟಾರ್ಟ್ ಆಗುತ್ತೆ. ಅಂದರೆ ಯಾವುದೇ ರೀತಿ ಫೇಕ್ ಇಲ್ಲ, ನೀವು ಇಬ್ಬರನ್ನ ಸೇರಿಸ್ಬಿಟ್ರೆ ಅರ್ನಿಂಗ್ಸು ಇಲ್ಲಿಂದ ಖಂಡಿತವಾಗೂ ಸ್ಟಾರ್ಟ್ ಆಗುತ್ತೆ. ಆಮೇಲೆ ಮತ್ತೆ ಜಾಸ್ತಿ ಜಾಸ್ತಿ ಜನ ಸೇರಿಸ್ಬೇಕು, ಕಂಟಿನ್ಯೂ ಆಗಿ ಸೇರಿಸ್ತಾನೆ ಇರಬೇಕು, ಆ ರೀತಿ ಎಲ್ಲ ಏನೂ ಇಲ್ಲ ಫ್ರೆಂಡ್ಸ್. ಅಂದರೆ ಮೊದಲು ನೀವು ಜಾಯಿನ್ ಆದ ತಕ್ಷಣ ಅಂದರೆ ಇಬ್ಬರನ್ನ ಸೇರಿಸ್ಬೇಕು, ಅದಾದಮೇಲೆ ಕಂಟಿನ್ಯೂ ಆಗಿ ನಿಮ್ಮದು ಅರ್ನಿಂಗ್ಸ್ ಅನ್ನೋದು ಸ್ಟಾರ್ಟ್ ಆಗುತ್ತೆ. ಆಮೇಲೆ ಯಾವುದೇ ರೀತಿ ರೆಫರಿಂಗ್ ಇಲ್ಲ ಅಂತ ಅನಿಸುತ್ತೆ. ಆಮೇಲೆ ಫ್ರೆಂಡ್ಸ್, ಇದಕ್ಕೆ ಜಾಯಿನ್ ಆಗಬೇಕಾದ್ರೆ ದುಡ್ಡನ್ನ ಕಟ್ಟಬೇಕಾ ಏನು ಅಂತ ನಿಮಗೆಲ್ಲ ಡೌಟ್ ಇರುತ್ತೆ. ಹೌದು ಫ್ರೆಂಡ್ಸ್, ಇವತ್ತಿನ ದಿನದಲ್ಲಿ ಅಂದರೆ ಇವತ್ತಿನ ದಿನದಲ್ಲಿ ಯಾವುದೇ ದುಡ್ಡು ಕಟ್ಟದೇನೆ ಯಾವುದು ಕೂಡ ನಿಮ್ಮ ಕೈ ಸೇರೋದಿಲ್ಲ, ಇದಂತೂ ನಿಮ್ಗೆ ತಿಳಿದಿರ್ಬೋದು.
ಈ ಕಂಪ್ನೀಲೂ ನೀವು ದುಡ್ಡು ಕಟ್ಟಿನೇ ಜಾಯಿನ್ ಆಗಬೇಕು. ಹೌದು ಫ್ರೆಂಡ್ಸ್, ಅವರು ಕೆಲವೊಂದು ಪ್ಯಾಕೇಜ್ಗಳನ್ನು ಇಟ್ಟಿದ್ದಾರೆ. ಆ ಪ್ಯಾಕೇಜ್ ಪ್ರಕಾರ ನೀವು ನಿಮ್ಗೆ ಯಾವ ಪ್ಯಾಕೇಜ್ ಬೇಕೋ ಆ ಪ್ಯಾಕೇಜ್ನ ಸೆಲೆಕ್ಟ್ ಮಾಡಿಕೊಂಡು ನೀವು ದುಡ್ಡನ್ನು ಕಟ್ಟಬೇಕಾಗುತ್ತೆ. ಅಂದರೆ ಅವ್ರ ಪ್ಯಾಕೇಜು ಸ್ಟಾರ್ಟಿಂಗಲ್ಲಿ 1100ರಿಂದ ಏನೋ ಸ್ಟಾರ್ಟ್ ಆಗುತ್ತೆ. ಅಂದರೆ 1100ದಿಂದ ಅವ್ರ ಪ್ಯಾಕೇಜಿಂಗ್ ಸ್ಟಾರ್ಟ್ ಆಗುತ್ತೆ. ಅಂದರೆ ಇದೇ ರೀತಿ ಮೇಲೆ ಮೇಲೆ ತುಂಬ ಒಂದು ಐದಾರು ಏನೋ ಪ್ಯಾಕೇಜಸ್ ಇದೆ ಅಲ್ಲಿ. ಆ ಪ್ಯಾಕೇಜ್ನ ನೀವು ಯಾವ ಪ್ಯಾಕೇಜ್ ತೊಗೋತೀರಾ ಆ ಪ್ಯಾಕೇಜ್ ಮೇಲೆ ನೀವು ವರ್ಕ್ ಮಾಡಬೇಕಾಗುತ್ತೆ. ಅಂದರೆ ಮಾರ್ಕೆಟಿಂಗ್ ಅಂತ ಏನಿಲ್ಲ ಫ್ರೆಂಡ್ಸ್, ಅವರು ನೀವು ಕೊಟ್ಟಿರುವಂಥ ದುಡ್ಡಿಗೆ ಕೆಲವೊಂದು ಪ್ರಾಡಕ್ಟ್ಸ್ಗಳನ್ನು ಕೊಡ್ತಾರೆ. ಆ ದುಡ್ಡು ನಿಮಗೆ ವೇಸ್ಟ್ ಅಂತ ಏನಿಲ್ಲ. ನೀವು ಕೊಟ್ಟಿರುವಂಥ ದುಡ್ಡಿಗೆ ಅವರು ಕೆಲವೊಂದು ಪ್ರಾಡಕ್ಟ್ಸ್ಗಳನ್ನು ನಿಮಗೆ ಕಳಿಸ್ಕೊಡ್ತಾರೆ. ಮತ್ತು ಆ ದುಡ್ಡು ನೀವು ದುಡ್ಡು ಕಟ್ಟಿದ ಮೇಲೆ ನಿಮಗೆ ಒಂದು ID ಅಂತ ಕೊಡ್ತಾರೆ. ಆ ID ಮೇಲೆ ನೀವು ಇಬ್ಬರನ್ನ ರೆಫರ್ ಮಾಡಿಬಿಟ್ಟು ಜಾಯಿನ್ ಮಾಡಿಸಿದ್ರೆ ಅಲ್ಲಿಂದ ನಿಮಗೆ ಅರ್ನಿಂಗ್ಸ್ ಸ್ಟಾರ್ಟ್ ಆಗುತ್ತೆ. ಆ್ಯಂಡ್ ಈ ಕಂಪ್ನಿ ಅರ್ನಿಂಗ್ಸು ಅಂದರೆ ನಿಮ್ಮ ಈ ಕಂಪ್ನಿದು ನಿಮಗೆ ಸಂಬಳ ಅಂದ್ಬಿಟ್ಟು ವಾರ ವಾರ ಬರುತ್ತೆ ಫ್ರೆಂಡ್ಸ್. ಅಂದರೆ ಯಾವುದೇ ರೀತಿ ಮಂತ್ ಆಗಿರ್ಬೋದು, 1 ಇಯರ್ ಆಗಿರ್ಬೋದು, ಅಂದ್ ಆ ರೀತಿ ಎಲ್ಲ ಮುಂದೂಡೋದಿಲ್ಲ. ವಾರ ವಾರ ಅಂದರೆ ಪ್ರತಿ ವೀಕು ನಿಮ್ಮ ಅಕೌಂಟಿಗೆ ಈ ಕಂಪ್ನಿಯಿಂದ ನೀವು ಏನು ಅರ್ನಿಂಗ್ಸ್ ಮಾಡಿರ್ತೀರ ಅದು ಪ್ರತಿ ವೀಕು ನಿಮ್ಮ ಅಕೌಂಟ್ಗೆ ಜಮಾ ಆಗುತ್ತೆ. ಅದರಲ್ಲಿ ಯಾವುದೇ ರೀತಿ ಮೋಸ ಇಲ್ಲ. ಒಂದು ಹೇಳಬೇಕಂದ್ರೆ ಈ ಕಂಪ್ನೀಲಿ ಯಾವುದೇ ರೀತಿ ಮೋಸ ಇಲ್ಲ. ಇದು ಒಂದು ಜೆನ್ಯೂನ್ ಆಗಿರುವಂಥ ಕಂಪ್ನಿ. ಸೊ ಇವರು ಎಲ್ಲ ಗೌರ್ಮೆಂಟ್ ಸರ್ಟಿಫಿಕೇಟ್ನ, ಅಂದರೆ ಸರ್ಟಿಫೈಡ್ ಆಗಿರುವಂಥ ಕಂಪ್ನಿ, ಗೌರ್ಮೆಂಟಿಂದ ಸರ್ಟಿಫೈಡ್ ಆಗಿರುವಂಥ ಕಂಪ್ನಿನೇ ಇದು. ಇದ್ರ ಬ್ರ್ಯಾಂಚು ಕೂಡ ಬ್ಯಾಂಗ್ಳೂರಲ್ಲಿ ಇದೆ. ಯಾವುದೇ ರೀತಿ ಫೇಕ್ ಇಲ್ಲ. ಈ ಕಂಪ್ನೀಲಿ ನೀವು ಆರಾಮಾಗಿ ವರ್ಕ್ ಮಾಡ್ಬೋದು. ಬಟ್ ನೀವು ವರ್ಕ್ ಮಾಡಬೇಕಾದ್ರೆ ನಿಮ್ಮಿಂದ ಇಬ್ಬರನ್ನ ಸೇರಿಸ್ಬೇಕು. ಅಂದರೆ ಇಬ್ಬರನ್ನ ರೆಫರ್ ಮಾಡಿಬಿಟ್ಟು ಇಬ್ಬರನ್ನ ಸೇರ್ಸೋಕ್ಕಾದರೆ ಯೋಚನೆ ಮಾಡಿ ನೀವು ಇಲ್ಲಿ ಸೇರ್ಕೋಬೋದು ಫ್ರೆಂಡ್ಸ್. ಸೊ ಇದು ಇವತ್ತಿನ ವಿಡಿಯೋದ ಒಂದು ಒಳ್ಳೆಯ ಜೆನ್ಯೂನ್ ಆಗಿರುವಂಥ work from home. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ಇದೇ ರೀತಿ ಹೊಸ ಹೊಸ ವರ್ಕ್ ಫ್ರಮ್ ಹೋಮ್ಗಳ ಬಗ್ಗೆ ಆಗಿರ್ಬೋದು, ಹೊಸ ಹೊಸ ನ್ಯೂಸ್ ಅಪ್ಡೇಟ್ ಬಗ್ಗೆ ಆಗಿರ್ಬೋದು ತಿಳ್ಕೊಬೇಕಾದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು ಫ್ರೆಂಡ್ಸ್.